ಬೀಜ ಎತ್ತದಲ್ಲ ತಪ್ಪ ಹೊಡಿತದ.
Tapasya ಚಿಪ್ಸಾ? ಎಂಥದ್ದು ಎಂಥದ್ದು?
ಬಾಳೆಹಣ್ಣು.
ಬಾಳೆ. ಇಲ್ಲಿ ಬೆಂಡೆಕಾಯಿ ಫ್ರೈ ಮಾಡಲಿಕ್ಕೆ ಬೆಂಡೆಕಾಯಿ ಚೆಂದ ಮಾಡಿ ಕೊಯ್ದಿಟ್ಟಿದ್ದೇನೆ. ನಾನಿಲ್ಲಿ ಒಂದು ಬೌಲಿಗೆ ಕಡಲೆ ಹಿಟ್ಟು ಹಾಕಬೇಕಿತ್ತು, ಕಡಲೆ ಹಿಟ್ಟು ಇರಲಿಲ್ಲ. ಗೋಧಿ ಹಿಟ್ಟು, ಕಾರ್ನ್ಫ್ಲೋರ್, ಖಾರದ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಚೆಂದ ಮಾಡಿ ಕಲಸೋದು ನೀರು ಹಾಕ್ಕೊಂಡು. ಮತ್ತು ಕೊಯ್ದಿಟ್ಟ ಬೆಂಡೆಕಾಯನ್ನು ಅದಕ್ಕೆ ಹಾಕಿ ಕಲಸಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಜಸ್ಟ್ ಸಿಂಪಲ್ ಫ್ರೈ ಮಾಡೋದು. ನೀವು ಬೇಕಾದರೆ ಕಬಾಬ್ ಪೌಡರ್ ಇಲ್ಲ ಫಿಶ್ ಫ್ರೈ ಮಸಾಲ ಇದ್ದರೆ ಅದನ್ನು ಹಾಕ್ಕೊಂಡು ಕಲಿಸ್ಕೊಂಡು ಎಣ್ಣೆಯಲ್ಲಿ ಬಿಡ್ಬೋದು. ರವೆ ಹಾಕ್ಕೊಳ್ಬೋದು, ರವೆ ಹಾಕೊಳ್ಳೋದಿದ್ರೂ ಒಳ್ಳೆ ಆಗ್ತದೆ, ಆಪ್ಷನಲ್. ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನಾನಿಲ್ಲಿ ಬೆಂಡೆಕಾಯಿ ಎಲ್ಲದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋದು. ಅಲ್ಲಿ ಎಣ್ಣೆ ಬಿಸಿ ಇಟ್ಟರೆ ಆಯಿತು. ತೆಂಗಿನೆಣ್ಣೆ ಯೂಸ್ ಮಾಡ್ತಿದ್ದೇನೆ ನಾನಿಲ್ಲಿ. ತುಂಬ ಟೇಸ್ಟ್ ಆಗ್ತದೆ ಊಟಕ್ಕೆ. ಹಾಗೆ ಸಹ ತಿನ್ಬೋದು, ಬಟ್ ಅವಾಗವಾಗನೇ ಮಾಡಿ ತಿನ್ಲಿಕ್ಕೆ ಒಳ್ಳೆ ಆಗ್ತದೆ. ಬಟ್ ಇಟ್ಕೊಂಡ್ರೆ ಅಷ್ಟು ಒಳ್ಳೆ ಆಗೋದಿಲ್ಲ. ಬೋಡಂದೆ ಮಾಡ್ಕೊಂಡು.
ತುಂಬ ಟೇಸ್ಟಿಯಾದ ಬೆಂಡೆಕಾಯಿ ಫ್ರೈ ರೆಡಿಯಾಗಿದೆ. ಇದು ಊಟದೊಟ್ಟಿಗೆ ಒಳ್ಳೆ ಆಗ್ತದೆ ತಿನ್ನೋಕ್ಕೆ. ಬಿಸಿ ಬಿಸಿ ಇನ್ನೂ ಚೆಂದ ಆಗ್ತದೆ. ಇನ್ನು ಬಂದು ಬಾಳೆಕಾಯಿ ಚಿಪ್ಸ್ ಮಾಡುವಂಥ ಸಂಜೆ ಟೀ ಟೈಮಿಗೆ ಒಂದೊಳ್ಳೆ ರೆಸಿಪಿ. ನಮ್ಮ ಗಿಡದಲ್ಲೇ ಬಾಳೆ ಗೊನೆ ಆಗಿತ್ತು. ಅದನ್ನು ಚೆಂದ ಮಾಡಿ ಸಿಪ್ಪೆಲ್ಲ ತೆಗೆದು ತೊಳೆದಿಟ್ಟಿದ್ವಿ. ಅದು ಅವಾಗವಾಗ ತಂದಾಗ ಮಾಡಿದರೆ ಒಳ್ಳೆಯದು. ಸ್ವಲ್ಪ ಹಣ್ಣಾದರೆ ಚಿಪ್ಸ್ ಬರುವುದಿಲ್ಲ.
ಅರಸಿನ ಹಾಕಿದ್ರೆ ಹೋಗಿತ್ತು, ಒಳ್ಳೆ ಆಗ್ತದೆ.
ಇದು ನೇಂದ್ರ ಬಾಳೆನಲ್ಲ, ನಾರ್ಮಲ್ ಬಾಳೆಹಣ್ಣು. ಹಾಗೆ ಅರಿಶಿನ ಎಲ್ಲೋ ಎಲ್ಲೋ ಆಗಲಿಲ್ಲ, ಅರಿಶಿನ ಕಲರ್ ಬರಲಿಲ್ಲ.
ಬೇಡ, ಒಂದೇ ಅಲ್ಲ ಎಂತ ಅದು ಮತ್ತೆ ಖಾರ ಪುಡಿ ಹಾಕಿ ಸರಿ ಆಗ್ತದೆ.
ಸ್ವಲ್ಪ ಕಾಯಬೇಕಾದ್ರೆ ಉಪ್ಪು ಹಾಕಿದರೆ ಚಿಪ್ಸ್ ತುಂಬ ಟೇಸ್ಟ್ ಆಗಿತ್ತು. ಅರ್ಧ ಕಾಯಬೇಕಾದ್ರೆ ಸ್ವಲ್ಪ ನೀರಲ್ಲಿ ಉಪ್ಪು ಕಲಸಿ ಒಂದೆರಡು ಚಮಚ ಹಾಕಿದ್ರೆ, ಒಂದು ಚಮಚ ಸಾಕು,
ಇಲ್ಲ, ಸ್ವಲ್ಪ ಕಾಯ್ಬೇಕಾ?
ಕಾದ್ಮೇಲೆ ಉಪ್ಪು ನೀರು ಹಾಕುದಾ?
ಹಾಕಿದರೆ ರುಚಿ ರುಚಿಯಾದ ಚಿಪ್ಸ್ ರೆಡಿ. ಬೇಕಾದರೆ ಖಾರದ ಪುಡಿ ಮತ್ತೆ ಸೇರಿಸ್ಕೊಳ್ಬೋದು.
ಅಪ್ಪ ಸಂಜೆ ಬಲ್ಲೆ.
ಸಂಜೆ ಟೀ ಇಲ್ಲ ಕಾಫಿ ಒಟ್ಟಿಗೆ ರುಚಿ ರುಚಿಯಾದ ಬಾಳೆಕಾಯಿ ಚಿಪ್ಸ್ ರೆಡಿ. ತುಂಬ ಟೇಸ್ಟಾಗಿರ್ತದೆ. ಇನ್ನು ಬಾಳೆಗೊನೆಯನ್ನು ತಂದು ಕಟ್ಟಬೇಕಿತ್ತು. ಅದು ಕಟ್ಟಿದರೆ ಹೀಗೆ ಹೊಗೆ ಬರುವ ಜಾಗದಲ್ಲಿ ಕಟ್ಟಿದರೆ ಬೇಗ ಹಣ್ಣಾಗ್ತದೆ. ಬಟ್ಟೆ ಎಂತಾದರೂ ಮುಚ್ಚಿಡಬೇಕು. ನಾನು ಕಟ್ಟಿದ್ದೆ ಕಟ್ಟಿದ್ದೆ, ಬಟ್ ಉಲ್ಟಾ ಕಟ್ಟಿದ್ದೆ. ಮರದಲ್ಲಿ ಹೇಗೆ ಬರ್ತದೆ ಹಾಗೆ ಕಟ್ಟಿದ್ದೆ, ಹಾಗೆ ಕಟ್ಟಲಿಕ್ಕಿಲ್ಲ. ಅದು ತುಂಬ ಭಾರ ಸಹ ಇತ್ತು. ನೆಕ್ಸ್ಟ್ ಮತ್ತೆ ಚೇಂಜ್ ಮಾಡುವ. ಇನ್ನು ಬಂದು ಮಗನನ್ನು ಕರ್ಕೊಂಬರ್ಲಿಕ್ಕೆ ಹೋಗ್ಲಿಕ್ಕುಂಟು.
ಸ್ವಲ್ಪ ಲೇಟ್ ಆಯಿತು, ಬಸ್ ಪಾಸಾಗಿ ಆಯಿತು, ಅವನು ಬರ್ತಿದ್ದಾನೆ.